ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. RR ವಿರುದ್ಧ csk ಗೆದ್ದಿದ್ದಕ್ಕೆ Rcb MI pbks playoff ಇಂದ ಹೊರಗೆ. ಅಂದರೆ csk ಇಂದು rr ವಿರುದ್ಧ ಗೆಲ್ತು. ಬಟ್ ಈ ಬಳಿಕ ಹೊಸ ಅಂಕಪಟ್ಟಿ ಕೂಡ ಇಲ್ಲಿ ಬಿಡುಗಡೆಯಾಗಿದೆ. ಅಂಕಪಟ್ಟಿ ಯಾವ ಥರ ಇದೆ ಅಂತ ಅನ್ನೋ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು rcb ತಂಡದ ಅಭಿಮಾನಿಗಳಾಗದಲ್ಲಿ ಈ ಕೂಡ ನಮ್ಮ ಚಾನಲ್ಗೆ ಕಮೆಂಟ್ ಕೂಡ ಮಾಡಿ. csk ಗೆದ್ದು ಈ ಬಾರಿ ಪ್ಲೇ ಆಫ್ ಇಂದ ಏನಪ್ಪ ಅಂದರೆ ಥರ್ಡ್ ಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದೆ. ಅಂದರೆ ಮೊದಲ ಸ್ಥಾನದಲ್ಲಿ KKR ಇದ್ದರೆ, ನಂಬರ್ 2 rr, number 3 csk ಇದೆ. csk 13 ಪಂದ್ಯ ಆಡಿ 7 ಗೆದ್ದು 6 ಸೋತು 14 ಅಂಕ ಸಂಪಾದಿಸಿದೆ. ನಂಬರ್ 4ರಲ್ಲಿ SRH, number 5 DC, number 6 LSG, number 7 RCB, number 8 GT, number 9 MI ಇದ್ದರೆ ನಂಬರ್ 10 pbks ಇದೆ. ಅಂದರೆ ಆಲ್ಮೋಸ್ಟ್ ಈಗ mi ಮತ್ತು pbks ಈ ಬಾರಿ ಪ್ಲೇ ಆಫಿಂದ ಎಲಿಮಿನೇಟ್ ಆಗಿದೆ. ಅದೇ ಥರ ನಮ್ಮ rcb ಇಂದು DC ವಿರುದ್ಧ ಗೆದ್ದರೆ ನಾವು ಕೂಡ ಇಲ್ಲಿ ಮೇಲು ಬರುವ ಎಲ್ಲ ಅವಕಾಶ ಕೂಡ ಇರುತ್ತೆ. ನೆಟ್ ರನ್ ರೇಟ್ ಕೂಡ ಇಲ್ಲಿ ತುಂಬ ಇಂಪಾರ್ಟೆಂಟ್. ಹೀಗಾಗಿ ನಾವು ನೆಕ್ಸ್ಟ್ ಏನಪ್ಪ ಅಂದರೆ DC ವಿರುದ್ಧ ಗೆದ್ದು csk ವಿರುದ್ಧ ಗೆದ್ದರೆ rcb ಕೂಡ ಈ ಬಾರಿ ಪ್ಲೇ ಆಫ್ ಎಂಟ್ರಿ ಕೊಡುವ ಎಲ್ಲ ಸಾಧ್ಯತೆ ಕೂಡ ಇರುತ್ತೆ. Thank you.